ದಿಡೀರ್ ಬೆಂಗಳೂರಿಗೆ ದೌಡಾಯಿಸಿದ ಸಂಡೂರು ಟ್ರಾನ್ಸ್ಪೋರ್ಟರ್ಸ್. ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ರವರನ್ನು ಭೇಟಿ ಮಾಡಲು ದಿಡೀರ್ ಬೆಂಗಳೂರಿಗೆ ದೌಡಾಯಿಸಿದ ಸಂಡೂರು ಟ್ರಾನ್ಸ್ಪೋರ್ಟರ್ಸ್. ಜಿಂದಾಲ್ ಕಂಪನಿ ವಿರುದ್ಧ ಮುಂದಿನ ಹೋರಾಟದ ಪೂರ್ವಭಾವಿ ಸಭೆ. ಜಿಂದಾಲ್ ಕಂಪನಿಯು ತೆಗೆದುಕೊಂಡಿರುವ ಈ ನಿರ್ಧಾರ ಅತ್ಯಂತ ಖಂಡನೀಯವೆಂದು ಸಂಡೂರು ಟ್ರಾನ್ಸ್ಪೋರ್ಟರ್ ಆಕ್ರೋಶ.
ಸಂಡೂರು ತಾಲೂಕಿನಲ್ಲಿ ಜಿಂದಾಲ್ ಕ್ಯಾಪ್ಟಿವ್ ಮೈನ್ಸ್ಗಳು ಏನಿದಾವೆ, ಎಂಟು ಮೈನ್ಸ್ಗಳು, ಆ ಮೈನ್ಸ್ಗಳಲ್ಲಿ ಟ್ರಾನ್ಸ್ಪೋರ್ಟ್ ಮಾಡ್ತಕ್ಕಂಥ ನಮ್ಮ ಸ್ಥಳೀಯ ಟ್ರಾನ್ಸ್ಪೋರ್ಟರ್ಗಳಿಗೆ ನಿನ್ನೆ ನಿನ್ನೆಯಿಂದ ಕೂಡ ಜಿಂದಾಲ್ ಅವರು ತಡೆ ಹಿಡಿದಿದ್ದಾರೆ. ಅಂದ್ರೆ ಅವರು ಟ್ರಾನ್ಸ್ಪೋರ್ಟ್ ನ ರದ್ದುಪಡಿಸಿ ನೇರವಾಗಿ ಜಿಂದಾಲ್ ಕಂಪನಿಯವರೇ ಜಿ ಸಿ ಕೊಡ್ತಕ್ಕಂಥ ಕೆಲಸವನ್ನು, ಅಂದ್ರೆ ಅವರೇ ಟ್ರಾನ್ಸ್ಪೋರ್ಟ್ ಮಾಡಿ ನೇರವಾಗಿ ಲಾರಿಗಳಿಗೆ ಅವರೇ ಪೇಮೆಂಟ್ ಆಗ್ತಕ್ಕಂಥ ಕೆಲಸವನ್ನು ಮಾಡ್ತೀರಂತೇಳಿ ಬಹಳಷ್ಟು ನಮ್ಮ ಟ್ರಾನ್ಸ್ಪೋರ್ಟ್ಗಳನ್ನ ಇವ್ರನ್ನ ಸ್ಥಗಿತಗೊಳಿಸಿದ್ದಾರೆ, ತಡೆ ಹಿಡಿದಿದ್ದಾರೆ. ಹಾಗಾಗಿ ನಿನ್ನೆಯಿಂದ ನಾವು ಹೋರಾಟದಲ್ಲಿದ್ದೀವಿ. ನಿನ್ನೆಯಿಂದ ಜಿಂದಾಲ್ನ ಎಲ್ಲಾ ಕಂಪನಿಗಳನ್ನ ಕೂಡ ಬಂದ್ ಮಾಡಿಸಿದೀವಿ. ತದನಂತರ ಸಂಡೂರು ಪೊಲೀಸ್ ಸ್ಟೇಷನ್ ಅಲ್ಲಿ ಅವರು ದೂರು ದಾಖಲೆ ಮಾಡ್ತಾರೆ, ಅರ್ಜಿ ಕೊಡ್ತಾರೆ. ನಾವು ಎಲ್ಲ ಈಗೇನು ನಾರಾಯಣಪುರ ಇರಲಿ, ತಾರಾನಗರ ಇರಲಿ, ಸುಶೀಲಾ ನಗರ ಇರಲಿ, ನಂದಿ ಮೈನ್ಸ್ ನಿಂದ ಹಿಡಿದು ಎಲ್ಲ ಅವ್ರ ಎಂಟು ಕಂಪನಿಗಳಲ್ಲಿ ನಮಗೆ ತೊಂದರೆ ಕೊಟ್ಟಿದ್ದಾರೆ, ಕೆಲಸಕ್ಕೆ ಹೋಗಕ್ ಬಿಟ್ಟಿಲ್ಲ. ಹಾಗಾಗಿ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು ಅಂತ ಹೇಳಿ ಅವರು ನಿನ್ನೆ ಅರ್ಜಿ ಕೊಟ್ಟಿದ್ರು. ನಾವೆಲ್ಲರೂ ಕೂಡ ನಿನ್ನೆ ಸಾಯಂಕಾಲ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಮಾತಾಡಿ, ಇಲ್ಲಿ ಈಗ ಏನಾಗಿದೆ ಅಂದ್ರೆ ನಮ್ಮ ಬದುಕು, ನಮ್ಮ ಜೀವನ ಏನಿತ್ತಲ್ಲ, ನಮ್ಮ ಜೀವನಕ್ಕೆ ಕಲ್ಲು ಬಿದ್ದಿದೆ ಇಲ್ಲಿ. ಆ ಜಿಂದಾಲ್ ಕಂಪನಿಗಳು ನಂಬಿಕೊಂಡು ಇಷ್ಟೊಂದು ಜನ ನಾವು ಏನೆಲ್ಲ ಆ, ಮಾಡಿದ್ವಿ, ಈಗ ಮುಂದೆ ಏನೇನ್ ತೊಂದರೆಗಳಾಗ್ತವೆ, ಎಷ್ಟು ಜನ ಬದುಕ್ತಿದ್ರು, ಅದರಿಂದ ಎಷ್ಟು ಜನ ಡಿಪೆಂಡ್ ಆಗಿದ್ರು, ಆ ಜನಗಳಿಗೆಲ್ಲ ಇವತ್ತು ಅನ್ಯಾಯ ಮಾಡಿದಾರೆ. ಹಾಗಾಗಿ ನಿಲ್ಸಿದೀವಿ ಅಂತ ನಾವು ಪೊಲೀಸ್ ಸ್ಟೇಷನ್ ಅಲ್ಲಿ ಹೇಳಿ ಬಂದಿವಿ. ಈಗ ಮುಂದುವರೆದು ಅದನ್ನ ನಾವು ಪಡ್ಕೊಳ್ಳಿಕ್ಕೆ ನಮ್ಮ ಹಕ್ಕದ ಇಲ್ಲಿ ಟ್ರಾನ್ಸ್ಪೋರ್ಟ್ ಮಾಡ್ತಕ್ಕಂಥದ್ದು. ಅವರು ಹಿಂದಕ್ಕೆ ಪಬ್ಲಿಕ್ ಹಿಯರಿಂಗ್ ಮಾಡ್ತಕ್ಕಂಥ ಸಂದರ್ಭಗಳಲ್ಲಿ ಸ್ಥಳೀಯವಾಗಿ ಎಲ್ಲರಿಗೂ ಕೂಡ ನಾವು ಟ್ರಾನ್ಸ್ಪೋರ್ಟ್ ಕೊಡ್ತೀವಿ, ಉದ್ಯೋಗ ಕೊಡ್ತೀವಿ, ನಾವು ಸಿ ಎಸ್ ಆರ್ ನಾಗ ವರ್ಕ್ ಮಾಡ್ತೀವಿ, ಎಲ್ಲಾ ಕೆಲಸಗಳನ್ನು ಕೂಡ ಸ್ಥಳೀಯರಿಗೆ ನಾವು ಅನುಕೂಲ ಮಾಡ್ತೀವಿ ಅಂತ ಹೇಳಿ ಅವರು ನಮಗೆ ಈಗ ತೊಂದರೆ ಕೊಡ್ತಾ ಇದಾರೆ, ಕೆಲಸಗಳನ್ನ ಸ್ಥಗಿತಗೊಳಿಸ್ತಾ ಇದಾರೆ, ಟ್ರಾನ್ಸ್ಪೋರ್ಟ್ ತೆಗಿತಾ ಇದಾರೆ ಅಂತ ಹೇಳಿ ನಾವು ಸಂಡೂರು ಪೊಲೀಸ್ ಸ್ಟೇಷನ್ ಅಲ್ಲಿ ಹೇಳಿದೀವಿ. ಹಾಗಾಗಿ ಅವ್ರನ್ನ ಬಂದ್ ಮಾಡಿಸಿದೀವಿ. ಮುಂದುವರೆದ ಭಾಗವಾಗಿ ಈಗ ನಾವು ಮಿನಿಸ್ಟರ್ ಕಾಣ್ಲಿಕ್ಕೆ ಹೋಗ್ತಾ ಇದೀವಿ. ಈಗ ಯಾಕಂದ್ರೆ ಮೊದಲಿಂದಲೂ ನಾವು ಸಂತೋಷ್ ಲಾಡ್ ಅವ್ರನ್ನ ನಮ್ಮ ಭಾಗದ ಅನ್ನದಾತರು ಅಂತೇಳಿ ನಾವು ಏನು ಭಾವಿಸಿದೀವಿ, ಇವತ್ತು ಕೂಡ ಅವ್ರ ಅನ್ನದಾತ್ರೆ. ಹಾಗಾಗಿ ಮುಂದಿನ ಹೋರಾಟಗಳಿಗೆ ಅವರಿಂದ ನಮಗೆ ನೆರವು ಸಿಗಬೇಕು. ಜೊತೆಗೆ ಅವ್ರ ಕಂಪನಿಯವ್ರ ಜೊತೆಗೆ ಮಾತಾಡಿ ಸಂಧಾನ ಏರ್ಪಡಿಸಿ ಮೊದಲಿನಂತೆ ಏನ್ ಟ್ರಾನ್ಸ್ಪೋರ್ಟ್ ನಡೀತಿತ್ತೋ ಟ್ರಾನ್ಸ್ಪೋರ್ಟ್ಗಳಿಗೆ ಕೊಡ್ತಾ ಇದ್ರು ಅದನ್ನ ಯಥಾಸ್ಥಿತಿ ಕಾಪಾಡ್ಬೇಕಂತೇಳಿ ನಾವು ಹೇಳಲಿಕ್ಕೆ ಹೋಗ್ತಾ ಇದೀವಿ. ಹಾಗಾಗಿ ಇವತ್ತು ಇಲ್ಲಿ ಪೂರ್ವಭಾವಿ ಸಭೆ ಸೇರಿದೀವಿ. ನಾನು ಇದ್ರ ಮುಖಾಂತರ ನಾನು ಎಲ್ಲಾ ಟ್ರಾನ್ಸ್ಪೋರ್ಟರ್ಗಳಿಗೆ ಹೇಳೋದು ಒಂದೇ, ನೀವೆಲ್ಲರೂ ಏನ್ ಇವತ್ತು ಜಿಂದಾಲ್ ಟ್ರಾನ್ಸ್ಪೋರ್ಟರ್ಗಳದ್ರಿ ಎಲ್ಲರೂ ಕೂಡ ಒಬ್ಬರು ತಪ್ಪಿಸ್ಲಾರ್ದಂಗೆ ಬರ್ಬೇಕು. ಈಗ ಹೊರಟಿರ್ತಕ್ಕಂಥವ್ರು ಈಗ ನೀವು ಹೊರಟು ಬಿಡ್ರಿ ಬೆಂಗಳೂರಿಗೆ, ಬೆಳಗ್ಗೆ ಬರ್ತಕ್ಕಂಥವ್ರು ನಿಮ್ಮ ಸಮಯನ ನೀವು ನೋಡ್ಕೊಂಡು ಹತ್ತು ಗಂಟೆ ಒಳಗಡೆ ಎಲ್ಲರೂ ಕೂಡ ಸೆವೆನ್ ಮಿನಿಸ್ಟರ್ ಕ್ವಾರ್ಟರ್ಸ್ಗೆ ದಣಿ ಜೊತೆಗೆ ಇರ್ಬೇಕು. ನಾವೆಲ್ಲರೂ ಮಾತಾಡ್ಬೇಕಲ್ಲಿ ಶಾಶ್ವತವಾಗಿರ್ತಕ್ಕಂಥ ಈ ಸಮಸ್ಯೆಗೆ ಪರಿಹಾರ ಕಂಡ್ಕೋಬೇಕು. ಆಮೇಲೆ ಯಾವುದೇ ಟ್ರಾನ್ಸ್ಪೋರ್ಟ್ ಇದರಲ್ಲಿ ನೆಗ್ಲೆಕ್ಟ್ ಮಾಡಿದ್ರು, ಉದಾಸೀನ ತೋರಿದ್ರು, ಬರಕ್ಕಾಗಿಲ್ಲ ಅಂದ್ರೆ ನಾವು ಬೆಂಗಳೂರಿನಿಂದ ಬಂದ ನಂತರ ಅಂತ ಟ್ರಾನ್ಸ್ಪೋರ್ಟರ್ಗಳಿಗೆ ಪಿ ಒ ಕೊಟ್ಟರು ಕೂಡ ನಾವೇ ಅಲ್ಲಿ ಹೋಗಿ ಅವ್ರ ಟ್ರಾನ್ಸ್ಪೋರ್ಟ್ ನಿಲ್ಲಿಸ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಿಮ್ಗೆಲ್ಲ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗಾಗಿ ಇದು ಎಲ್ಲರದು ಅನ್ನದ ಬದುಕೈತಿ, ಇದು ಇದು ಯಾರ್ದು ಒಬ್ಬರದಲ್ಲ, ಅವರವರ ಬದುಕಿಗೆ ಅವರೇ ಹೋರಾಟ ಮಾಡ್ತಕ್ಕಂಥ ಪರಿಸ್ಥಿತಿ. ಇದರಲ್ಲಿ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಹೇಳ್ತಾರೆ. ಎಲ್ಲರೂ ಸೇರಿ ಹೋರಾಡಿದ್ರೆ ಮಾತ್ರ ಇದಕ್ಕೆ ಜಯ ಸಿಗ್ತತೆ. ಯಾರೊಬ್ಬರು ಉದಾಸೀನ ತೋರಿ ಇದರಿಂದ ಇದರಿಂದ ಫೇಲ್ ಆದ್ರಂದ್ರೆ ಮುಂದೆ ಇದರಿಂದ ಆಗ್ತಕ್ಕಂಥ ಅನಾಹುತಗಳು ಬೇರೆ ಬೇರೆ ಅದಾವೆ. ಇವತ್ತು ಟ್ರಾನ್ಸ್ಪೋರ್ಟ್ಗಳಿಗೆ ಬಂದಿದೆ, ನಾಳೆ ಲಾರಿಯವ್ರಿಗೂ ಬರ್ತದೆ ಈ ಸಮಸ್ಯೆ, ನಾಳೆ ಜಿಂದಾಲ್ ಒಳಗಡೆ ಕಾಂಟ್ರಾಕ್ಟ್ ಮಾಡ್ತಕ್ಕಂಥವ್ರಿಗೂ ಬರ್ತತೆ. ಎಲ್ಲ ಸಿಂಗಲ್ ಮೇಲೆ ನಡೆಸ್ತಕ್ಕಂಥ ಅವ್ರು ತೀರ್ಮಾನ ಮಾಡ್ತಾರೆ. ಹಾಗಾಗಿ ಇದು ಬಹಳ ಒಗ್ಗಟ್ಟಿನಿಂದ ಇವತ್ತೆಲ್ಲರೂ ಸೇರಿರಿ, ಈ ಶಾಶ್ವತವಾಗಿ ಇದಕ್ಕೆ ಜಯ ಸಿಗ್ಬೇಕು. ಖಂಡಿತವಾಗ್ಲೂ ನಾವು ಮಿನಿಸ್ಟರ್ ಹತ್ರ ಹೋದ್ರೆ ನಮ್ಗೆ ಜಯ ಸಿಗ್ತೇ ಸಿಕ್ಕೇ ಸಿಗ್ತದೆ ಅಂತ ಹೇಳಿ ನನಗೆ ಭರವಸೆ ಇದೆ. ಆ ಭಾವನೆಯಿಂದ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ದಯಮಾಡಿ ಯಾರು ತಪ್ಪಿಸ್ಕೋಬೇಡ್ರಿ. ಎಲ್ಲರೂ ಕೂಡ ನಾಳೆ ಬೆಳಗ್ಗೆ ಬೆಂಗಳೂರಿನಲ್ಲಿ ಸೆವೆನ್ ಮಿನಿಸ್ಟರ್ ಕ್ವಾರ್ಟರ್ಸ್ ಇರ್ಬೇಕಂತೇಳಿ ನಿಮ್ಮ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.